ನಮಸ್ಕಾರ ವೀಕ್ಷಕರೇ, ಎಚ್ ಟಿವಿ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣ ಸಮೀಪದ ಮಾಕಾಪೂರ ಗ್ರಾಮದ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಹನ್ನೆರಡು ನಿರ್ದೇಶಕರ ಚುನಾವಣೆಯನ್ನು ಚುನಾವಣಾಧಿಕಾರಿ ಗಂಗಣ್ಣ ನಾಯಕ ಅವರಿಂದ ನಿಯಮ ಉಲ್ಲಂಘನೆಯಾಗಿದೆ ಎಂದು ವಿಜಯಕುಮಾರ ಪಾಟೀಲ್ ಮಂಗಳವಾರ ಗಂಭೀರ ಆರೋಪ ಮಾಡಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಿನಾಂಕ ಇದೇ ತಿಂಗಳ ಹದಿನೆಂಟು ರಿಂದ ಇಪ್ಪತ್ತೈದು ರವರೆಗೆ ನಾಮಪತ್ರ ಸಲ್ಲಿಸಲು ದಿನಾಂಕ ನಿಗದಿಯಾಗಿತ್ತು. ನಲವತ್ಮೂರು ಜನವರಿ ನಾಮಪತ್ರ ಸಲ್ಲಿಕೆಯಾಗಿತ್ತು. ದಿನಾಂಕ ಇಪ್ಪತ್ತಾರು ರಂದು ನಾಮಪತ್ರ ಪರಿಶೀಲನೆಯಲ್ಲಿ ಐದು ಜನರ ನಾಮಪತ್ರ ತಿರಸ್ಕೃತವಾಗಿದ್ದವು. ದಿನಾಂಕ ಇಪ್ಪತ್ತೇಳು ರಂದು ಒಂಬತ್ತು ಜನ ನಾಮಪತ್ರಗಳನ್ನು ಹಿಂಪಡೆದಿದ್ದರು. ಉಳಿದ ಇಪ್ಪತ್ತೊಂಬತ್ತು ಜನರು ಚುನಾವಣಾ ಕಣದಲ್ಲಿ ಉಳಿದಿದ್ದರು. ಆದರೆ ಚುನಾವಣಾ ಅಧಿಕಾರಿ ಗಂಗಣ್ಣ ನಾಯಕ ಉಮೇದುವಾರರಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಚಿಹ್ನೆ ನೀಡಬೇಕಾಗಿತ್ತು. ಇದರಿಂದ ಮಾಹಿತಿ ಪಡೆಯಲು ಕಚೇರಿಗೆ ಹೋದಾಗ ಬೀಗ ಹಾಕಿದ್ದರು. ಈ ಕುರಿತು ಚುನಾವಣಾಧಿಕಾರಿಗೆ ದೂರವಾಣಿ ಕರೆ ಮಾಡಿದರೂ ಸಂಪರ್ಕಕ್ಕೆ ಸಿಗುತ್ತಿಲ್ಲ. ಇದರಿಂದ ಚುನಾವಣಾ ಅಧಿಕಾರಿ ಗಂಗಣ್ಣ ನಾಯಕ ಹಾಗೂ ಕಾರ್ಯದರ್ಶಿ ಅಯ್ಯನಗೌಡ ರಾಜಕೀಯ ತಾಳಕ್ಕೆ ಮಣಿದು ಸರ್ವಾಧಿಕಾರಿ ಧೋರಣೆ ತೋರುತ್ತಿರುವುದು ಒಂದೆಡೆಯಾದರೆ, ಪಾರದರ್ಶಕವಾಗಿ ಚುನಾವಣೆ ನಡೆಸುತ್ತಿಲ್ಲ. ಕೂಡಲೇ ಮೇಲಾಧಿಕಾರಿಗಳು ಚುನಾವಣಾ ಅಧಿಕಾರಿಯನ್ನು ಬದಲಾಯಿಸಿ, ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಸಬೇಕು. ಇಲ್ಲವಾದಲ್ಲಿ ಕಾನೂನು ಹೋರಾಟ ಮಾಡಲಾಗುತ್ತಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರು ಮಡಿವಾಳರ, ಶೇಖರಗೌಡ ರಾಮತ್ನಾಳ, ಅಮರಯ್ಯ ಬ್ಯಾಲಿಹಾಳ ಇದ್ದರು.
ಇಪ್ಪತ್ತೊಂಬತ್ತು ಜನ ಇರೋದು. ಬಟ್ ನಿನ್ನೆಗೆ ಫೈನಲ್ ಆಗಿರೋದು ಲಿಸ್ಟ್ ಕೂಡ ಅವ್ರು ಹಚ್ಚಿದ್ರು ನೋಟಿಸ್ ಬೋರ್ಡಲ್ಲಿ. ಬಟ್ ಅವ್ರು ಏನು ಮಾಡಿದ್ದಾರೆ, ಎರಡು ನಿಮಿಷ ಹಿಂಗೆ ನೋಟಿಸ್ ಬೋರ್ಡಲ್ಲಿ ಹಚ್ಚಿ ವಾಪಸ್ ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಇವಾಗೂ ಕೂಡ ನೋಟಿಸ್
ಇಪ್ಪತ್ತೊಂಬತ್ತು ಜ ಜನರದನ್ನು ಹಚ್ಚಿದ್ರ ಲಿಸ್ಟ್
ಹೌದೌದೌದು ಹೌದು, ನಮ್ಮ ಹತ್ರ ಅವೆಲ್ಲ ಡಾಕ್ಯುಮೆಂಟ್ಸ್ ಕೂಡ ಇದಾವೆ, ನಿಮಗೆಲ್ಲನೂ ಸಬ್ಮಿಟ್ ಮಾಡ್ತೀವಿ.
ಮಾಡ್ತಾರೆ ಮಾಡ್ತಾರೆ ಮುಗ್ದಲ್ಲ.
ಇಪ್ಪತ್ತೊಂಬತ್ತು ಜನರು ಹಚ್ಚಿದ್ರು.
ಈಗ ಮುಗ್ದಲ್ಲ ಅಂತ ಹೇಳಿ
ನಾವು ಇವತ್ತು ಬೆಳಿಗ್ಗೆ ಫೋನ್ ಮಾಡಿದ್ವಿ, ಯಾರು ಅಲ್ಲಿ ಇರ್ತಕ್ಕಂಥ ಮುಖ್ಯ ಅಧಿಕಾರಿಗಳು, ಯಾರು ಸೆಕ್ರೆಟರಿ ಅವರು ಐನ್ಗೌಡ ಅಂತ ಹೇಳಿದಾರೆ.
ಪ್ರೆಸ್ ಮೀಟ್ ಮಾಡೋಣ.
ಇಲ್ಲ ಈ ಥರ ಆಗಿದೆ, ನಿನ್ನೆ ಇಪ್ಪತ್ತೊಂಬತ್ತು ಜನದ ಆಗಿದೆ ಅಲ್ಲ, ಅದಷ್ಟು ಲಿಸ್ಟ್ ಹಾಕ್ರಿ ಅಂತ ಹಚ್ಚಿದ್ದೆ ನಾನು. ಹಚ್ಚಿದ ಕೂಡಲೇ ಅವ್ರು ಏನಂತಂದ್ರು, ಆಯಿತು ಒಂದು ಐದು ನಿಮಿಷ ನಿಮ್ಗೆ ಹಾಕ್ತೀನಿ ಅಂತ ಹೇಳಿದ್ರು. ಅದರಲ್ಲಿ ನಾವು ಕೂಡ ನಮ್ಮ ತಂದೆಯವರು ಸ್ಪರ್ಧಿಸಿದ್ದಾರೆ, ನಮಗೂ ಕೂಡ ಎರಡು ಎರಡು ಕ್ಯಾಂಡಿಡೇಟ್ ಇದಾವೆ ನಮ್ಮ ಮನೆಯಿಂದನೇ. ಬಟ್ ಅವರು ಫಸ್ಟಿಗೆ ಹೇಳಿದ್ದು ಈಗ ಐದು ನಿಮಿಷದಲ್ಲಿ ಹಾಕ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಏನು ಮಾಡಿದ್ದಾರೆ, ಒಂದು ಗಂಟೆಗೆ ಸಹಕಾರಿ ಬ್ಯಾಂಕೇ ಬಂದ್ ಮಾಡಿಬಿಟ್ಟಿದ್ದಾರೆ
ಎಂದ ಇವತ್ತೊಂದು ಗಂಟೆ.
ಇವತ್ತು. ಹ್ಮ್ ಇಪ್ಪತ್ತೆಂಟನೇ ತಾರೀಕು ಇವತ್ತು ಬಂದ್ ಮಾಡಿದ್ದಾರೆ. ಆಮೇಲೆ ನೋಟಿಸ್ ಬೋರ್ಡಲ್ಲಿ ಯಾವುದೇ ಒಂದು ಪೇಪರ್ ಕೂಡ ಇಲ್ಲ. ಇವ್ರು ಮೇಲಧಿಕಾರಿಗಳಿಗೆ ನಾವು ಫೋನ್ ಮಾಡಿ ಸರ್ ಈ ತರ ಆಗಿದೆ ಅಂತ ಹೇಳಿದ್ರೆ, ಇಲ್ಲ ಅವ್ರು ಬ್ಯಾಲೆಟ್ ಪೇಪರ್ ಮಾಡ್ಸಕ್ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಇಪ್ಪತ್ತೊಂಬತ್ತು ಜನರಿಗೆ ಒಂದು ಗುರುತಂತ ಕೊಡ್ಬೇಕಲ್ಲ ಅವರು, ಒಂದು ಚಿಹ್ನೆ ಅಂತ ಬೇಕಲ್ಲ. ಹಾ, ಯಾರಿಗೂ ಚಿಹ್ನೆಗಳು ಕೊಟ್ಟಿಲ್ಲ.
ಈ ಈ ಥರ ಇದೈತೆ.
ನಾಮಪತ್ರ ಅದ್ರ ಒಂದು ಸ್ವಲ್ಪ ತೋರಿಸ್ಬಿಟ್ರಪ್ಪ ಅಂದ್ರೆ ಯಾವ ತಾರೀಕಿಗೆ
ಇದಾವ್ರಿ ಇದಾವೆ ಹಾಂ ಅಲ್ಲ, ಅಲ್ಲಿದ್ದಾವೆ.
ಒಟ್ಟ ಚುನಾವಣಾ ನೋಟಿಸ್
ನಿಮ್ಗೆ ನಿಮ್ಗೆ ಡಾಕ್ಯುಮೆಂಟ್ಸ್ ನಾನು ಸಬ್ಮಿಟ್ ಮಾಡ್ತೇನೆ.
ಇದೊಂದು ವಾಟ್ಸಪ್
ಅಲ್ಲ, ಪ್ರಿಂಟೇ ತೆಗೆದು ನಿಮ್ಗೆ, ಹೌದಾ?
ನಾನು ಪ್ರಿಂಟ್ ಕೊಟ್ಬಿಡ್ರಿ ಅದನ್ನ.
ಹಾಂ, ಅದು ಒಂಬತ್ತು ಜನ ನಿನ್ನೆ ತಕೊಂಡ್ಮೇಲೆ ಇಪ್ಪತ್ತೊಂಬತ್ತು ಜನ ಉಳಿದ್ರು.
ಗೊತ್ತಾಗ್ಬಿಡುತ್ತೆ.
ಓಕೆ, ಬಟ್ ಇಪ್ಪತ್ತೊಂಬತ್ತು ಜನದ್ದು ಲಿಸ್ಟ್ ಹಚ್ಚಿದ್ರು. ಇವರು ಏನ್ ಮಾಡಿದ್ದಾರೆ, ಒಂದು ಐದು ನಿಮಿಷ ಹಚ್ಚಿ ವಾಪಸ್ ಅಂತ ತೆಗೆದ್ಬಿಟ್ಟಿದ್ದಾರೆ. ನೋಟಿಸ್ ಬೋರ್ಡಲ್ಲಿ ಇವತ್ತು ಯಾವುದೇ ರೀತಿ ಒಂದು ಪಾಂಪ್ಲೆಟ್ಸ್ಗಳಿಲ್ಲ. ನಾವು ಸೆಕ್ರೆಟರಿ ಅವರಿಗೆ ಫೋನ್ ಮಾಡಿ ಕೇಳಿದಾಗ ಏನಂತಾರೆ, ಇಲ್ಲ ನಾಳೆ ಬೆಳಿಗ್ಗೆ ಹಾಕ್ತೀನಿ ಅಂತ ಹೇಳಿದಾರೆ ಅವರು. ಸೊಸೈಟಿ ಕೂಡ ಬಂದ್ ಮಾಡಿದ್ದಾರೆ. ಯಾಕಂತ ಕೇಳಿದ್ರೆ ಇದ್ರಲ್ಲಿ ನಮ್ಗೆ ಅನುಮಾನ ವ್ಯಕ್ತ ಆಗಿದೆ, ಏನೋ ಅವ್ರದ್ದು ಏನಾದ್ರು ಗೊಂದಲ ಆಗಿದೆ ಏನೋ, ನಮ್ಗೆ ಏನಾದ್ರು ಇವ್ರು ಮೋಸ ಮಾಡ್ತಿದ್ದಾರೆ ಏನೋ ಅಂತ ನಮ್ಗೆ ಅನಿಸಿದೆ. ಹಂಗಾಗಿ ನಾವು ನಿಮ್ಗೆ ಪ್ರೆಸ್ ಮೀಟ್ ಕರೆದಿರೋದು. ಬಟ್ ಅವ್ರು ಏನ್ ಮಾಡಿದ್ದಾರೆ, ಅವ್ರ ಮೇಲಧಿಕಾರಿಗಳು ಮನೋಹರ್ ಅಂತೇಳಿ ಡಿ ಆರ್ ಅವರು ರಾಯಚೂರು ಅವರು, ಅವ್ರಿಗೆ ಫೋನ್ ಮಾಡಿ, ಸರ್ ಈ ತರ ಆಗಿದೆ, ನಮಗೆ ಅನ್ಯಾಯ ಆಗಿದೆ, ಯಾಕೆ ಬಂದ್ ಮಾಡಿದ್ದಾರೆ ನೀವು ಸೊಸೈಟಿ, ನಾವು ಅದರಲ್ಲಿ ಕಂಟೆಸ್ಟ್ ಮಾಡಿದ್ದೀವಿ, ಬಟ್ ನಮಗೆ ಯಾವುದೇ ಒಂದು ರೀತಿ ನೀವು ನಮಗೆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ, ನಮ್ದರಲ್ಲಿ ಅದರಲ್ಲಿ ಏನೋ ಲಿಸ್ಟಲ್ಲಿ ಕೂಡ ನಮಗೆ ಇಷ್ಟು ಲಿಸ್ಟ್ ಇದಾವೆ ಇಷ್ಟು ಇದಾವೆ ಅಂತ ಯಾವುದೂ ಕೊಟ್ಟಿಲ್ಲ. ಕೇಳಿದ್ರೆ ಅವ್ರು ಏನ್ ಹೇಳ್ತಿದ್ದಾರೆ, ನಿಮ್ಮ ಸೆಕ್ರೆಟರಿ ಅವ್ರಿಗೆ ಕೇಳ್ರಿ, ಮಾಜಿ ಅಧ್ಯಕ್ಷ ಇದಾರಲ್ಲ ಅವ್ರು ಇನ್ನೂ ಅಧ್ಯಕ್ಷ ಸ್ಥಾನ ಇದೆ ಅವ್ರಿಗೆ ಕೇಳ್ರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರದೇ ಬೇರೆ ಪಾರ್ಟಿ, ಬಟ್ ನಮ್ಮದೇ ಬೇರೆ ಪಾರ್ಟಿ, ನಾವು ಅವ್ರಿಗೆ ಕೇಳಕ್ ಹಕ್ಕಿಲ್ಲ. ನಾವು ಕೇಳಿದ್ರು ಕೂಡ ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡಲ್ಲ. ಸೆಕ್ರೆಟರಿ ಆದವ್ರು ನಮ್ಗೆ ರೆಸ್ಪಾನ್ಸ್ ಮಾಡಬೇಕು. ಸೆಕ್ರೆಟರಿ ಅವರು ಒಂದು ಗಂಟೆಯಿಂದ ಇಷ್ಟೊತ್ತವರೆಗೂ ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಹತ್ತು ಸಾರಿ ನಾನು ಫೋನ್ ಮಾಡಿದ್ದೀನಿ, ಬೇರೆಯವ್ರ ಫೋನಿಂದ ಕೂಡ ಮಾಡಿದ್ದೀನಿ, ಬಟ್ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಯಾಕೆ ಈ ತರ ಸಹಕಾರಿ ಬ್ಯಾಂಕ್ ಬಂದ್ ಮಾಡಿದ್ದಾರೆ ಅವರು? ಇದು ನಮಗೆ ಅನುಮಾನ ಹುಟ್ಟುತ್ತಲ್ಲ. ಆರು ಗಂಟೆವರೆಗೆ ಇರಬೇಕಾಗಿತ್ತು ಅದು, ಒಂದು ಗಂಟೆಗೆ ಯಾಕೆ ಬಂದ್ ಮಾಡಿದ್ದಾರೆ ಅವರು? ಅದರಲ್ಲಿ ಏನಾದ್ರು ಅವರು ಮಸಲತ್ ಮಾಡಿದ್ರೆ ಬಂದ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಗೆ ಪ್ರೆಸ್ ಮೀಟ್ ಕರೆದಿರೋದು. ಮೇಲೆ ಮೇಲಧಿಕಾರಿಗಳು ಕೂಡ ಯಾವುದೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅವ್ರ ಪರವಾಗಿ ಮಾತಾಡ್ತಾ ಇರೋದು. ಇದಕ್ಕೆ ಒಟ್ಟ ನಮ್ಗೆ ಏನಾದ್ರು ನೀವು ನಮ್ಗೆ ಅನ್ಯಾಯ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ, ಬಟ್ ಮೇಲಧಿಕಾರಿಗಳಿಗೆ ನೀವು ಅದನ್ನ ಗಮನಕ್ಕೆ ತಂದು ನಮ್ಗೆ ಇದು ಸರಿಯಾದ ರೀತಿಯಲ್ಲಿ ನಮ್ಗೆ ಕ್ರಮ ಕೈಗೊಳ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.